ಸಿಬಿಐಗೆ ನೀಡಲಾಗಿದ್ದ ಮುಕ್ತ ಅನುಮತಿಯನ್ನು ರಾಜ್ಯ ಸರ್ಕಾರ ಹಿಂದಕ್ಕೆ ಪಡೆದಿರುವುದನ್ನು ಸಚಿವ ಎಚ್.ಕೆ. ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ. ಗದಗ ನಗರದಲ್ಲಿ ಮಾತನಾಡಿದ ಅವರು, ಸಿಬಿಐನ ದುರ್ಬಳಕೆ ತಡೆಯಲು ಈ ನಿರ್ಧಾರ ಕೈಗೊಂಡಿದ್ದೇವೆ ಎಂದರು. ರಾಜಭವನದಿಂದಲೇ ಮಾಹಿತಿ ಲೀಕೇಜ್ ಆಗಿದ್ದು, ಸರ್ಕಾರ ಮಾಹಿತಿ ಸೋರಿಕೆ ಮಾಡಿದೆ ಎಂದು ಆಪಾದನೆ ಮಾಡಿದ್ದಾರೆ ಎಂಬ ಮಟ್ಟಕ್ಕೆ ರಾಜಭವನವನ್ನು ದುರ್ಬಳಕೆ ಮಾಡಿಕೊಳ್ಳೋದಾದರೆ, ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಸಿಬಿಐನ ದುರ್ಬಳಕೆ ಮಾಡಿಕೊಂಡಿರುವುದನ್ನು ನೋಡಿದ್ದೇವೆ. ಹೀಗಾಗಿ ಮುಂಜಾಗ್ರತೆಯಿಂದ ಸಿಬಿಐಗೆ ಕೊಟ್ಟಿರುವ ಸ್ವಾತಂತ್ರ್ಯವನ್ನು ವಾಪಸ್ ಪಡೆದಿದ್ದೇವೆ ಎಂದು ಸರ್ಕಾರದ ನಡೆಯನ್ನು ಸಮರ್ಥಿಸಿಕೊಂಡರು. ಇದೇ ವೇಳೆ ಮೂಡಾ ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಏನು, ಲೋಕಾಯುಕ್ತ ತನಿಖೆ ಮಾಡಬೇಕೆಂದಿದೆ ಎಂದು ಹೇಳಿದರು. ಇನ್ನು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ ಎಂದು ಸಿಎಂಗೆ ಬೆಂಬಲಿಸಿದರು.
ರಾಜಭವನ್ ಅಂತ ರಾಜಭವನದೊಳಗೆ ಲೀಕೇಜ್ ಮಾಡಿ, ಆ ಲೀಕೇಜು ಸೋರಿಕೆ ಅದು ಸರ್ಕಾರ ಮಾಡ್ತು ಅಂಥೇಳಿ ಆಪಾದನೆ ಮಾಡೋ ಮಟ್ಟಕ್ಕೆ ರಾಜಭವನಗಳನ್ನು ಇವತ್ತು ದುರ್ಬಳಕೆ ಮಾಡ್ಕೊಳ್ಳೋದಾದರೆ, ಈಗಾಗಲೇ ನೋಡಿದೆ ನಾವು ಕಳೆದ 3-4 ವರ್ಷದಲ್ಲಿ ಸಿಬಿಐನ ಹೇಗೆ ದುರ್ಬಳಕೆ ಮಾಡಿಕೊಂಡ್ರು ಅಂಥೇಳಿ. ಆ ರೀತಿ ಯಾವುದೇ ಘಟನೆಗಳು ಆಗಬಾರ್ದು ಅನ್ನುವಂಥ ಮುಂಜಾಗರೂಕತೆಯಿಂದ ನಾವು ಸಿಬಿಐಗೆ ಕೊಟ್ಟಿರ್ತಕ್ಕಂಥ ಆ ಮುಕ್ತವಾಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ನಾವು ವಾಪಸ್ ಪಡೆದಿದ್ದೇವೆ. ಅದು ಇನ್ಮೇಲೆ ಏನಾದ್ರೂ ಸಹಿತ ರಾಜ್ಯ ಸರ್ಕಾರ ಕೇಸ್ ಟು ಕೇಸ್ ಪರಿಶೀಲನೆ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮಾಡಲಿದೆ.
ಕಾರಣದಿಂದಾಗಿ ಈ ಕೇಸ್ ಈ ತರ ಮುಗ್ದಾರ ಹಾಕ್ತಾ ಅನ್ನುವಂಥದ್ದು ಸರ್.
ಮೂಡಾಕ ಅದಕ್ಕೆ ಸಂಬಂಧ ಏನು? ಮೂಡ ಈಗಾಗಲೇ ಕೋರ್ಟ್ನವರು ಲೋಕಾಯುಕ್ತ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧ ಏನು? BJPಯವರು ಆ ಒಡ್ನುಡಿಸ್ತಾರಲ್ಲ, ಆ ಮಾತಷ್ಟೇ ಅದು.
ಸರ್, ಕೋಳಿವಾಡ ಒಂದು ಹೇಳ್ತಾರೆ ಸರ್. ಸರ್, ಕೋಳಿವಾಡ ಅವರು ಸರ್, ಪಕ್ಷದ ಮುಜುಗರ ಆಗ್ಬಾರ್ದಾದ್ರೆ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂದ್ರೆ ಪಕ್ಷದಲ್ಲೇ ಒಂದು ರೀತಿ ಅಪಸ್ವರ ಕೇಳಿ ಬರ್ತಾ ಇದೆ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೂ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರ ನಾವು ಕೊಡಬೇಕಾಗಿದೆ. ನಮ್ಮ ಪಕ್ಷದ ಈ ಗಟ್ಟಿಯಾಗಿದ್ದಂಥ ಸರ್ಕಾರವನ್ನು ಅಭದ್ರಗೊಳಿಸುವಂಥ ಪ್ರಯತ್ನ BJPಯವರು ಏನು ಮಾಡ್ತಾ ಇದ್ದಾರೆ, ಆ ಅಪಪ್ರಚಾರಕ್ಕೆ ನಾವು ಹೆದರೋದಿಲ್ಲ. ಮಾನ್ಯ ಕೋಳಿವಾಡ ಅವರ ಅಭಿಪ್ರಾಯಕ್ಕೆ ನಾನು ಎಳ್ಳಷ್ಟು ನನ್ನ ಸಹಮತ ಇಲ್ಲ.